ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾ ನೀ ಎಪಿಸೋಡ್ 23. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೇಳಿ ಮಿಸಸ್ ಅಗ್ನಿ, ಹೇಗಿದ್ದೀರಾ? ತುಂಬ ದಿನವಾಯ್ತಲ್ಲ ನಿಮ್ಮ ಯೋಗಕ್ಷೇಮ ವಿಚಾರಿಸಿ. ನಗುತ್ತಾ ನುಡಿದ ಅಗ್ನಿಯ ಮಾತಿಗೆ ಕೆಂಡ ಸುರಿದಂತಾಯ್ತು ಕಡಲಿಗೆ. ಅಂತಹ ದೊಡ್ಡ ಹುದ್ದೆ ನನಗೆ ಬೇಡವೆಂದೇ ಅಂದೇ ತ್ಯಜಿಸಿದ್ದು ಮಿಸ್ಟರ್ ಅಗ್ನಿ. ಈ ಹುದ್ದೆಯನ್ನು ಯಾವ ಬುದ್ಧಿ ಇರುವ ಹುಡುಗಿಯೂ ಒಪ್ಪಿಕೊಳ್ಳುವುದಿಲ್ಲ, ಕಟುವಾಗಿಯೇ ನುಡಿದ್ಲು ಕಡಲು. ಬುದ್ಧಿ ಇರುವ ಹುಡುಗಿ ನನಗೆ ಬೇಡಪ್ಪ, ಆದರೂ ಏನು ಮಾಡೋದು, ನನ್ನ ಪಾಲಿಗಂತೂ ಸಖತ್ ಬುದ್ಧಿ ಇರೋ ಹುಡುಗಿಯೇ ಸಿಕ್ಕಿದ್ದಾಳೆ. ಸಿಕ್ಕ ಮೇಲೆ ಬಿಡೋ ಮಾತೇ. ಅಗ್ನಿ ಯಾಕೋ ಕೆಂಡ ಉಗುಳುವುದನ್ನು ನಿಲ್ಲಿಸಿ ಬಿಟ್ಟಿದ್ದ. ಆ ಕ್ಷಣವಷ್ಟೇ. ಸಾಕು ಅಗ್ನಿ, ನಿನ್ನ ನಾಟಕದ ಮಾತಿಗೆ ಕರಗುವ ಹೆಣ್ಣು ನಾನಲ್ಲ. ಮೊದಲು ನಿನ್ನ ಗೂಂಡಾಗಿರಿ ನಿಲ್ಲಿಸು. ನೀನಿಲ್ಲಿ ಶಾಸಕ ಆದ ತಕ್ಷಣ ಎಲ್ಲವೂ ನೀನು ಅಂದ್ಕೊಂಡ ಹಾಗೆ ನಡಿಬೇಕು ಎಂದ್ಕೊಳ್ಳೋದು ಮೂರ್ಖತನ. ನಿನ್ನಿಂದ ಎಷ್ಟೊಂದು ಜನ ಗಾಯ ಮಾಡ್ಕೊಂಡಿದ್ದಾರೆ ಅನ್ನೋ ಪ್ರಜ್ಞೆ ಇದೆಯಾ? ದೊಡ್ಡದಾಗಿ ನನಗೂ ಏಟಾಗಿದೆ ಅಂತ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಫೇಕ್ ಟ್ರೀಟ್ಮೆಂಟ್ ತಗೋತಾ ಇದೆಯಲ್ಲ, ಗ್ರೇಟ್. ರಂಗ ಕಲಾವಿದರನ್ನೇ ಮೀರಿಸ್ಬಿಡ್ತೀರಾ ನೀವು, ವ್ಯಂಗ್ಯವಾಡಿದಳು. ಹೆಚ್ಚು ಮಾತಾಡಬೇಡ. ಯಾವ ಜನಕ್ಕೆ ಗಾಯ ನಾನು ಯಾಕೆ ಮಾಡಿಸ್ಲಿ? ಅದೇನು ಮಾತಾಡ್ತಾ ಇದ್ಯಾ, ಸರಿಯಾಗಿ ಮಾತಾಡು. ನಾಲ್ಗೆ ಹರಿಬಿಟ್ರೆ ಕತ್ತರಿಸಿಬಿಡ್ತೀನಿ, ಕೋಪದಲ್ಲಿ ಗುಡುಗಿದ ಅಗ್ನಿ. ಕತ್ತರಿಸಲು ನೀನು ಚಾಕು ಅಲ್ಲ, ನಾನು ನಿಮ್ಮ ಮನೆಯಲ್ಲಿರುವ ತರಕಾರಿ ಅಂತೂ ಮೊದಲೇ ಅಲ್ಲ. ತಪ್ಪನ್ನ ತಪ್ಪು ಅಂತ ಹೇಳಿದ್ರೆ ಯಾರು ತಾನೇ ಒಪ್ಕೋತಾರೆ? ಅವಳ ಮಾತು ಮುಂದುವರಿಯುವಾಗಲೇ ಒಳಬಂದ ತೇಜ ಮಾತು ಬದಲಾಯಿಸುವಂತೆ, ಮತ್ತೆ ಇವಾಗೇನು ನೋವಿಲ್ವಾ ಸರ್? ಯೋಗಕ್ಷೇಮ ವಿಚಾರಿಸುವಂತೆ ಕೇಳಿದ್ಲು ಕಡಲು. ಹಾಂ, ಪರವಾಗಿಲ್ಲ ಮೇಡಮ್, ನನ್ನ ಹೆಂಡತಿ ಬಂದು ನೋಡಿದ್ಮೇಲೆ ನೋವೆಲ್ಲ ಮಾಯಾನೆ. ಅವನೇನು ಕಡಿಮೆ ಡ್ರಾಮಾ ಕಿಂಗಾ? ಏನು ಹೇಳ್ತಿದ್ದಾರಾ ಸರ್? ನಿಮಗೆ ಹೆಂಡ್ತಿನಾ? ನೀವು ಬ್ಯಾಚುಲರ್ ಅಂದ್ಕೊಂಡಿದ್ದೆ, ನನಗೆ ಗೊತ್ತಿಲ್ಲದೆ ಅದು ಯಾವಾಗ ಮದುವೆ ಆದ್ರಿ? ಮತ್ತೆಲ್ಲಿ ನಿಮ್ಮ ಹೆಂಡತಿ? ಆಶ್ಚರ್ಯವಾಗಿ ಕೇಳಿದ ಸುತ್ತಲೂ ನೋಡುತ್ತಾ ತೇಜ. ಇಲ್ಲೇ ಇದ್ದಾಳಲ್ಲ, ಕಡಲುವಿನ ಕಡೆ ನೋಡುತ್ತಲೇ ಹೇಳಿದ್ದು. ಏನು ಸರ್ ಜೋಕ್ ಮಾಡ್ತೀರಾ? ನಿಮಗೆ ತಲೆಗೆಲ್ಲೂ ಏಟ್ ಬಿದ್ದಿಲ್ಲ ತಾನೇ? ಇಲ್ಲಿ ನಾನು ಕಡಲು ಮೇಡಮ್ ಬಿಟ್ಟರೆ ಬೇರೆ ಯಾರಿಲ್ಲ. ಪೊಲೀಸ್ ಅಲ್ವಾ, ಹೊಸ ವಿಷಯ, ಅಲ್ಲಿಗೆ ಬಿಡಲಾರ ಇವ. ಇಲ್ಲೇ ಅಂದರೆ ಏನು ಹಾಸ್ಪಿಟಲ್ ಅಂದ್ಕೊಂಡ್ರಾ? ನನ್ನ ಹೃದಯದಲ್ಲಿ. ನಿಮಗದು ಅರ್ಥವಾಗದು ಬಿಡಿ, ಅರ್ಥ ಆಗೋರ್ಗೆ ಅರ್ಥವಾದರೆ ಸಾಕು. ಮತ್ತದೇ ತುಂಟ ಮಾತು ಅಪರೂಪಕ್ಕೆ ನಮ್ಮ ಅಗ್ನಿ ಸರ್ದು. ಹಲ್ಲು ಬಿಗಿ ಹಿಡಿದು ಓರೆ ನೋಟ ಅಗ್ನಿ ಕಡೆ ಬೀರಿದ್ಲು ಕಡಲು. ಈ ವಯ್ಯನ್ಗೇನಾಯ್ತು ಅನ್ನೋದೇ ತೇಜನ ಯೋಚನೆ. ಅಷ್ಟರಲ್ಲಿ ಬಂದ ಫೋನ್ ಕಾಲ್ಗೆ ಮತ್ತೆ ಹೊರ ನಡೆದ ತೇಜ.
ಹೇಳು, ಆಗ್ಲೇ ಏನೋ ಹೇಳ್ತಿದ್ದಲ್ಲ? ಮತ್ತದೇ ಕೋಪದ ಭಾವ. ಅಬ್ಬಬ್ಬಾ, ಇದ್ದಕ್ಕಿದ್ದಂತೆ ಅದು ಹೇಗೆ ತನ್ನ ಭಾವನೆಯನ್ನೇ ಈತ ಬದಲಾಯಿಸಿಕೊಳ್ಳುವನು? ಆಕೆಗೂ ಅರ್ಥವಾಗಲಿಲ್ಲ. ಸುಮ್ಮನೆ ಯೋಚಿಸುತ್ತಿದ್ದವಳನ್ನು ಮತ್ತೆ ಎಚ್ಚರಿಸಿದ್ದ. ನಿನ್ನ ಬಲಗೈ ಬಂಟ ರೆಡ್ಡಿಗೆ ಕಾಲ್ ಮಾಡಿ ಕೇಳು, ನೀನು ಮತ್ತೆ ನಿನ್ನ ಕಡೆಯವರು ಮಾಡಿರುವ ಘನಂದಾರಿ ಕೆಲಸ. ಎಷ್ಟೇ ಆದರೂ ಮೃಗದ ಮನಸ್ಸು ಅಲ್ವಾ ನಿಂದು? ಸಾಮಾನ್ಯ ಜನರ ರಕ್ತ ಹೀರೋದಷ್ಟೇ ಗೊತ್ತು ನಿನಗೆ. ಅವಳ ಕೋಪವು ತಾರಕಕ್ಕೇರಿತ್ತು. ಶಟಪ್! ಕೋಪದಲ್ಲಿ ಮಲಗಿದ್ದಲ್ಲಿಂದ ಮೇಲೆದ್ದು ಕೈಗೆ ಹಾಕಿರುವ ಡ್ರಿಪ್ಸ್ ಕಿತ್ತೆಸೆದ. ಅವಳ ಕುತ್ತಿಗೆಗೆ ಕೈ ಹಾಕಿದ್ದ. ಅದೆಷ್ಟು ಬೇಗ ಕೋಪ ಹೆಚ್ಚಿಸಿಕೊಳ್ಳುವನೋ ಶಾರ್ಟ್ ಟೆಂಪರ್ ಅಗ್ನಿ. ಬಿಡು ಅಗ್ನಿ, ನಿನ್ನ ಕೋಪ ನನ್ನ ಬಳಿ ತೋರಿಸ್ಬೇಡ. ಪದೇ ಪದೇ ನನ್ನ ಕುತ್ತಿಗೆಗೆ ಕೈ ಹಾಕುವ ಮುನ್ನ 100 ಬಾರಿ ಯೋಚಿಸು. ಅವನ ಕೈ ಕಿತ್ತೆಸೆದಳು. ಇಂದು ನಿತ್ರಾಣಗೊಂಡಿದ್ದ ಅಗ್ನಿಗೂ ಅಷ್ಟೊಂದು ಶಕ್ತಿ ಇರಲಿಲ್ಲ ಅವಳನ್ನು ಹೆಚ್ಚು ತಡೆಯುವಷ್ಟು. ನಿನ್ನ ಮುಂಗೋಪ ಬಿಟ್ಟು ಮೊದಲು ಶಾಂತವಾಗಿ ಯೋಚಿಸು. ನಾನು ಹೇಳಿದ್ರಲ್ಲಿ ತಪ್ಪಿದ್ರೆ. ಅವನನ್ನು ಬೆಡ್ ಮೇಲೆ ತಳ್ಳಿ ಡ್ರಿಪ್ಸ್ ಹಾಕಿದ್ದ ಕೈನಲ್ಲಿ ಸುರಿಯುತ್ತಿದ್ದ ರಕ್ತ ನಿಲ್ಲುವಂತೆ ಖುದ್ದು ಅವಳೇ ಮಾನವೀಯತೆ ದೃಷ್ಟಿಯಿಂದ ಬ್ಯಾಂಡೇಜ್ ಮಾಡ್ತಿದ್ರೆ ಇನ್ನೂ ಇಳಿಯದ ಕೋಪದಲ್ಲಿದ್ದವನು ರೆಡ್ಡಿಗೆ ಕರೆ ಮಾಡಿದ್ದ. ಹೇಳಿ ಅಣ್ಣ, ಅತ್ತಲಿಂದ ಬಂತು. ಇವತ್ತು ಗಲಾಟೆ ಮಾಡಿದ್ದು ನಮ್ಮ ಹುಡುಗ್ರಾ? ಕೋಪವಂತೂ ಹಾಗೇ ಇತ್ತು. ಹ್ಞೂ ಅಣ್ಣ, ಕಾಲೇಜ್ ಹುಡುಗಿ ನಿನ್ನ ಬಗ್ಗೆ ಕೆಲವು ವಿಷಯಗಳನ್ನು ರಿವೀಲ್ ಮಾಡಲು ಹೊರಟಿದ್ಲು, ಹಾಗಾಗಿ ಧೈರ್ಯವಾಗೇ ಹೇಳಿದ. ಸರಿ ಎಂದನಷ್ಟೇ ಕರೆ ತುಂಡರಿಸಿದ್ದ. ಇವನು ಹೇಳಿಲ್ಲ ಎನ್ನುವುದು ಕಡಲುಗೆ ಸ್ಪಷ್ಟವಾದರೂ ತನ್ನ ಹುಡುಗರೇ ಮಾಡಿದ್ದು ಅಂತ ಗೊತ್ತಾದರೂ ಅವನನ್ನು ಒಂದು ಮಾತು ಬೈಯದೇ ಇರೋದು ನೋಡಿ ಮತ್ತಷ್ಟು ಕೋಪ ಬಂತು. ಛೀ, ಹೋಗಿ ಹೋಗಿ ಕತ್ತೆ ಮುಂದೆ ಸಂಗೀತ ನುಡಿಸಿದ್ರೆ ಅದೆಲ್ಲಿ ಕೇಳುತ್ತೆ? ಅಲ್ಲಿಂದ ಹೊರ ನಡೆದ್ಲು. ಅವಳ ಕಡೆ ದುರುಗುಟ್ಟಿ ನೋಡಿದವನು ಅವಳ ಕೈ ಹಿಡಿದು ನಿಲ್ಲಿಸಿದ್ದ. ಬಿಡು ಅಗ್ನಿ ಕೈ, ನನ್ನ ಕೋಪ ಹೆಚ್ಚು ಮಾಡಿದ್ರೆ ಮನುಷ್ಯಳಾಗಿರೋದಿಲ್ಲ. ಅವನ ಕಡೆ ತಿರುಗಿದ್ಲು. ಅವಳ ಹಿಂದೆಯೇ ಬಂದು ನಿಂತಿದ್ದವ ಎದೆಗೆ ಅವಳ ಮುಖ ಡಿಕ್ಕಿ ಹೊಡೆಯಿತು. ಕ್ಷಣ ಅಗ್ನಿಯ ಎದೆಗೆ ತಂಪೆರೆದ ಭಾವವ ಆತನಿಗೂ ತಿಳಿಲಿಲ್ಲ. ಆದರೆ ಕೆಲವು ಕ್ಷಣ ಅವಳ ಸಮೀಪದಲ್ಲಿರಬೇಕೆಂಬುದು ಅವನ ಬಯಕೆ. ಆದರೆ ಅವನ ಸಮೀಪ ಕೆಂಡ ಸುರಿದಂಥ ಅನುಭವ ಎಂದುಕೊಳ್ಳುವ ಕಡಲು ಅವನಿಂದ ಕೊಸರಿಕೊಳ್ಳುವ ಯತ್ನ. ಆತ ಮತ್ತಷ್ಟು ಹತ್ತಿರಕ್ಕೆ ಸೆಳೆದುಕೊಳ್ತಿದ್ದ. ಭೂರಮಿ, ನಿನಗೆ ಸಿಟಿಯ ಕಾಲೇಜ್ನಲ್ಲಿ ಸೀಟ್ ಕೊಡಿಸಿದ್ದಾರೆ ಕನಕರವರು. ಚೆನ್ನಾಗಿ ಓದು. ಅಲ್ಲಿ ನಿನಗೆ ಹಾಸ್ಟೆಲ್ ವ್ಯವಸ್ಥೆ ಕೂಡ ಕನಕರೇ ಮಾಡಿದ್ದಾರೆ. ನೀನು ಇವತ್ತೇ ಹೊರಡು. ನಿನಗೆ ಕಾಲೇಜ್ ಹಾಸ್ಟೆಲ್ ಎಲ್ಲ ತೋರಿಸಿ ಜೊತೆಗೆ ನಿಮ್ಮ ಅಪ್ಪನನ್ನ ಬರ ಹೇಳು. ಅವ್ರಿಗೂ ನೋಡಿ ಬಂದರೆ ಸ್ವಲ್ಪ ನೆಮ್ಮದಿ ಅಲ್ವಾ? ಅವಳ ಕನ್ನಡ ಉಪನ್ಯಾಸಕರು ಮನೆಯ ಬಳಿ ಬಂದು ಹೇಳಿದ್ರು. ಎಲ್ಲರಿಗೂ ಒಂದು ರೀತಿಯ ಖುಷಿ, ಒಂದು ರೀತಿ ಕಡೆ ದುಃಖ, ಹಿಂದೆ ಹೊರಡಬೇಕೆಂದು. ಆದರೂ ಒಳ್ಳೆಯ ಕಾರ್ಯಕ್ಕೆ ತಡ ಮಾಡುವಂತಿಲ್ಲ. ತಂದೆ ಮಗಳಿಬ್ಬರೂ ಹೊರಟರು ಉಪನ್ಯಾಸಕರೊಂದಿಗೆ.
ಕನಕ, ಶ್ರೀ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಮತ್ತೆ ಫೋನ್ ಮಾಡಿದ್ಲಾ? ಯಮುನಾರ ಮಾತಿಗೆ ಸಮಾಧಾನ ಉತ್ತರ ಅವನದು. ಇಲ್ಲಮ್ಮ, ಓದಿನಲ್ಲಿ ಬ್ಯುಸಿ ಇರ್ತಾಳೆ, ಅವಳು ಫ್ರೀ ಆದಾಗ ಮಾಡ್ತಾಳೆ ಬಿಡು. ಅಮ್ಮ, ನಿಂಗೇನೋ ಹೇಳಬೇಕು ಅಂದ್ಕೊಂಡೆ. ಮೊನ್ನೆ ಒಬ್ಬರು ನಮ್ಮೂರಿನ ದೇವಸ್ಥಾನಕ್ಕೆ ಬಂದಿದ್ರು. ಅಮ್ಮ, ಅವರನ್ನು ನೋಡಿ ನನಗೆ ಮೊದಲು ನೀನೇನಾ ಅಂದ್ಕೊಂಡೆ ಗೊತ್ತಾ? ಆಲ್ಮೋಸ್ಟ್ ನಿನ್ನ ಹಾಗೆ ಇದ್ರು. ಮಗನ ಮಾತಿಗೆ ಜೋರಾಗಿ ನಕ್ಕರು ಯಮುನಾ. ಹೋಗೋ, ಬೆಳಗ್ಗೆ ಬೆಳಗ್ಗೆ ನಿದ್ರೆ ಕಣ್ಣಲ್ಲಿ ನಿಂಗೆ ಎಲ್ಲರೂ ಅಮ್ಮನಾಗೆ ಕಾಣೋದು. ಕೆಲಸ ನೋಡು. ಇವತ್ತು ಸಿಟಿಗೆ ಬೇರೆ ಹೋಗಬೇಕು ಅಂತಿದ್ದೆ, ಹೊರಡಲ್ವಾ? ಸಮಯ ಆಯಿತು. ಅಮ್ಮ, ಹೋಗಬೇಕು. ಹಾಗೆ ನಿನ್ನ ಜೊತೆ ಇನ್ನೊಂದು ಮಾತು. ನಾನು ಓದಿಗೆ ಹೆಲ್ಪ್ ಮಾಡೋದು ನೋಡಿ ಸಿದ್ಧಾರ್ಥ ಅನ್ನೋರು ಸಹಾಯಕ್ಕೆ ನಿಂತಿದ್ದಾರೆ. ಹಳ್ಳಿ ಮಕ್ಕಳಿಗೆ ಇಂದು ಅವರ ಮನೆಯಲ್ಲೇ ಉಳಿದುಕೊಳ್ತೀನಿ. ನಾಳೆ ಎಲ್ಲ ಕೆಲಸ ಮುಗಿಸಿ ನಾಡಿದ್ದು ಊರಿಗೆ ಬರ್ತೀನಿ ಅಮ್ಮ. ನಾನಿನ್ನು ಬರಲಾ? ತಾತನಿಗೆ ನೀನೇ ಹೇಳು. ಹೇಳಿ ಅಲ್ಲಿಂದ ಹೊರಟ ಕನಕ. ಕನಕ ಸಿಟಿ ತಲುಪುವ ಮೊದಲೇ ಭೂರಮಿ ಮತ್ತೆ ಅವಳ ತಂದೆ ತಲುಪಿದ್ರು. ಹೆಲೋ ತೇಜ ಸರ್, ಅರ್ಜೆಂಟ್ ಇದೆ, ಬೇಗ ನೀವು ಸ್ಟೇಷನಿಗೆ ಬರಬೇಕೆಂದು ತಿಳಿಸಿದ್ರು. ಸ್ಟೇಷನ್ ಮುಂದೆ ವಿಪರೀತ ಗಲಾಟೆ. ಜೊತೆಗೆ ಆಗ ತಾನೇ ಬಿಟ್ಟು ಹೋಗಿದ್ದ ವರ್ಧಿನಿ ಹಾಸ್ಟೆಲ್ಗೆ ಕಲ್ಲು ತೂರಾಟ. ಹಾಗಾಗಿ ಕಡಲುಗೂ ತಿಳಿಸದೆ ಹೊರಟು ಬಿಟ್ಟಿದ್ದ ತೇಜ. ಸಮಸ್ಯೆ ಗಂಭೀರವಾಗಿದೆ ಎಂದು ಅವಳಿಗೊಂದು ಸಂದೇಶ ಕಳುಹಿಸಿ. ಭೂರಮಿ ತಂದೆ ಕಾಲೇಜ್ ತೋರಿಸಿ ಮತ್ತೆ ಹಾಸ್ಟೆಲ್ ಬಳಿ ಬಂದರು. ಭೂಮಿ, ನೀನು ಊರಿನಲ್ಲಿ ಹೆದರಿದಂತೆ ಇಲ್ಲಿಯೂ ಹೆದರದೆ ನಿನ್ನನ್ನು ಮತ್ತಷ್ಟು ಹೆದರಿಸ್ತಾರೆ. ಧೈರ್ಯವಾಗಿರು, ಚೆನ್ನಾಗಿ ಓದು. ತಂದೆ ಮತ್ತು ಗುರುಗಳದು ಅದೇ ಮಾತು. ಅವರಿಬ್ಬರ ಮಾತಿಗೆ ತಲೆಯಾಡಿಸಿದವಳು ಅವರು ಹೋದ ನಂತರವೇ ಮನೆಯವರನ್ನೆಲ್ಲ ನೆನೆದು ಗೊಳೋ ಎಂದು ಅಳುತ್ತಾ ಕುಳಿತು ಬಿಟ್ಟಿದ್ಲು. ಮೊದಲನೇ ಬಾರಿ ಮನೆಯಿಂದ ದೂರ ಇರುವುದು. ಮೊದಲೇ ಬೆದರಿ ಕುಳಿತವಳ ರೂಮಿನ ಕಿಟಕಿ ಗಾಜುಗಳನ್ನೆಲ್ಲ ಕಲ್ಲು ಬೀಸಿ ಪುಡಿ ಪುಡಿ ಮಾಡಿದ್ರು ಕಿಡಿಗೇಡಿಗಳು. ಜೊತೆಗೆ ಹಣೆಯಲ್ಲಿ ಗಾಯವೂ. ಹೆದರಿದವರ ಮೇಲೆ ಹಗ್ಗ ಎಸೆದ್ರೂ ಹಾವೆಂದು ಭಯ ಬೀಳ್ತಾರಲ್ಲ ಹಾಗೆ. ವಾರ್ಡನ್ ಬಂದು ಏಳಿಸಿದ್ರೂ ಸಮಾಧಾನಿಸಿದ್ರೂ ಅವಳ ಅಳು ಮತ್ತಷ್ಟು ಹೆಚ್ಚಾಗಿತ್ತೇ ವಿನಃ ಕಡಿಮೆಯಾಗಿರಲಿಲ್ಲ. ಹಾಸ್ಟೆಲ್ ಬಳಿ ಇಳಿದ ತೇಜ ಸೀದಾ ವರ್ಧಿನಿ ಇದ್ದ ರೂಮ್ ಬಳಿ ನಡೆದ. ವರ್ಧಿನಿ ಧೈರ್ಯವಂತೆ. ಅಳುವ ಹುಡುಗಿಯನ್ನೇ ನೋಡುತ್ತಾ ಮಿಕ್ಕ ಹುಡುಗಿಯರು ನಿಂತರೆ ಕೆಲವರು ಅವಳಿಗೆ ಸಮಾಧಾನಿಸಲು ಯತ್ನಿಸಿ ಸೋತಿದ್ರು. ಒಳಗೆ ಬಂದವನು ಸೀದಾ ಅವಳ ಮುಂದೆ ನಿಂತ ತೇಜ. ಅಳುವ ಹುಡುಗಿಯನ್ನ ನೋಡಿ ಮರುಕ ಹುಟ್ಟಿತು ಆತನಿಗೆ. ಪಕ್ಕಾ ಹಳ್ಳಿ ಸ್ಟೈಲ್ನಲ್ಲಿ ಬಟ್ಟೆ ಧರಿಸಿದ್ದು ಕನಕ. ಸಿಟಿಗೆ ಬಂದರೂ ಪಂಚೆಯನ್ನೇ ತೊಟ್ಟಿದ್ದು. ಅವನಿಗೆ ಪ್ಯಾಂಟ್ ತೊಡುವುದು ಅಭ್ಯಾಸ ಇಲ್ಲವೆಂದಲ್ಲ, ಆದರೂ ಅವನಿಗೆ ಪಂಚೆಯೇ ಇಷ್ಟ. ಸಿದ್ಧಾರ್ಥ್ ಮನೆಯ ಮುಂದೆ ಬಂದು ಇಳಿದ ಕನಕ. ವೈಟ್ ಪಂಚೆ, ಮೆರೂನ್ ಸಿಲ್ಕ್ ಶರ್ಟ್ ತೊಟ್ಟು ಬಂದ ಯುವಕನನ್ನೇ ಕಣ್ಣು ಮಿಟುಕಿಸದೆ ನೋಡಿದ್ರು ಸಿದ್ಧಾರ್ಥ್.
ತುಂಬು ಯೌವನದ ಚಿಗುರು ಮೀಸೆಯ ಯುವಕ. ನಡಿಗೆಯಲ್ಲಿ ಗಾಂಭೀರ್ಯ, ಮಾತಿನಲ್ಲಿ ತೂಕ. ಕಾಲೇಜ್ನಲ್ಲಿ ಮಗಳ ಸರ್ಟಿಫಿಕೇಟ್ ಪಡೆಯಲು ಹೋಗಿದ್ರು ಸಿದ್ಧಾರ್ಥ್. ಆಗ ಬೇರೆ ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ ಮತ್ತು ಅವರ ಖರ್ಚು ವೆಚ್ಚದ ಬಗ್ಗೆ ಪೂರ್ತಿಯಾಗಿ ಹೊಣೆ ಹೊತ್ತು ಅವರ ಸೆಕ್ಯೂರಿಟಿ ಬಗ್ಗೆ ಹೇಳಿದ ಒಂದೊಂದು ಮಾತು ಹೆಣ್ಮಕ್ಳ ತಂದೆಯಾದ ಸಿದ್ಧಾರ್ಥ್ರವರಿಗೆ ಮನದಲ್ಲಿ ಅಚ್ಚಳಿಯದೆ ಉಳಿಯಿತು. ಅವರ ಮೆಚ್ಚುಗೆಗೆ ಪಾತ್ರನಾಗಿದ್ದ. ಅಂದೇ ಅವನ ನಂಬರ್ ಪಡೆದುಕೊಂಡು ತನ್ನ ಬಗ್ಗೆ ಹೇಳಿ ತಾನೂ ಸಹಾಯ ಮಾಡಲು ಮುಂದಾಗಿದ್ರು. ಬಾ ಕನಕ, ಆತ್ಮೀಯವಾಗಿ ಬರಮಾಡಿಕೊಂಡರು ಸಿದ್ಧಾರ್ಥ್. ಡ್ಯಾಡೀ ಎಂದು ತುಂಡು ಬಟ್ಟೆ ಹಾಕಿಕೊಂಡು ಅಪ್ಪನ ಮುಂದೆ ಬಂದು ನಿಂತವಳು ಪಂಚೆ ಶರ್ಟ್ನಲ್ಲಿ ಮಿಂಚು ಅವನನ್ನು ನೋಡಿ ಕ್ಷಣ ಕಳೆದದ್ದು ನಿಜ. ಯಾರದು ಕಳೆದು ಹೋಗಿದ್ದು? ತಪ್ಪದೆ ತಿಳಿಸಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಎಲ್ರಿಗೂ ಧನ್ಯವಾದ.